ಬೆಳಗಾವಿಯ ವಂಟಮುರಿಯಲ್ಲಿ ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣ ಖಂಡಿಸಿ BJP ಮುಖಂಡರು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿದರು. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. Shivamogga ದ Shivappa Nayaka ಸರ್ಕಲ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ, ಶಾಸಕ ಎಸ್ಎನ್ ಚನ್ನಬಸಪ್ಪ, ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಜ್ಞಾನೇಶ್ವರ್, ಸುವರ್ಣ ಶಂಕರ್, ವಿಶ್ವಾಸ್ ಮೊದಲಾದವರು ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಬೆಳಗಾವಿಯಲ್ಲಿ ಮಹಿಳಾ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನ ಬಂಧಿಸಬೇಕು, ಮತ್ತೆ ಇಂತಹ ಘಟನೆಗಳು ನಡೆಯದಂತೆ ತಡೆಯುವ ಮೂಲಕ ಮಹಿಳೆಯ ಘನತೆಯನ್ನ ಕಾಪಾಡಬೇಕು ಎಂದು BJP ಮುಖಂಡರು ಆಗ್ರಹಿಸಿದ್ರು. ಜೊತೆಗೆ ಹೆಣ್ಣು ಭ್ರೂಣಲಿಂಗ ಹತ್ಯೆ ಪತ್ತೆಗೆ ತಡೆಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ರು.
ತಾಯಂದ್ರಿಗೆ, ನಮ್ಮ ನಾಯಕರಾದಂತಹ ಮಾನ್ಯ ಈಶ್ವರಪ್ಪನವರಿಗೆ, ಚನ್ನಬಸಪ್ಪನವರಿಗೆ, ಭಾಗವಹಿಸಿದ ಎಲ್ಲರಿಗೆ ಜಿಲ್ಲಾ BJPಯ ಕಡೆಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸಿ, ಸಾರ್ವಜನಿಕರಿಗೆ ತೊಂದರೆ ಮಾಡಬಾರದು ಅನ್ನೋ ಉದ್ದೇಶದಿಂದ ಈ ಒಂದು ಮಾನವ ಸರಪಳಿಯ ಹೋರಾಟವನ್ನು ಮುಂದೆ ಮುಗಿಸ್ತಾ ಇದ್ದೇವೆ, ಮುಕ್ತಾಯಗೊಳಿಸ್ತಾ ಇದ್ದೇವೆ. ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳು.
ಜಿಂದಾಬಾದ್ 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 ಜಿಂದಾಬಾದ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕು. ಅಯ್ಯೋ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜಿಂದಾಬಾದ್ ಜಿಂದಾಬಾದ್. ಧಿಕ್ಕಾರ ಹೆಬ್ಬಾಳ್ಕರ್ಗೆ, ಬಡ ಮಹಿಳೆಯ ಕಷ್ಟವನ್ನು ನೋಡದ ಮಹಿಳಾ ಸಚಿವರಿಗೆ ಭಾರತ್ ಮಾತಾ ಕಿ. ಮಹಿಳೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಮನುಕುಲವೇ ಮತ್ತು ಮಹಿಳೆಯರ ಈ ಒಂದು ಘಟನೆ ವಿರುದ್ಧವಾಗಿ ನಾವು ಜಿಲ್ಲಾ ಮತ್ತು ನಗರ ಮಹಿಳಾ ಮೋರ್ಚಾದ ವತಿಯಿಂದ ಪ್ರತಿಭಟನೆಯನ್ನ ಆಯೋಜನೆಯನ್ನ ಮಾಡಿದ್ದೀವಿ. ಈ ಒಂದು ಪ್ರತಿಭಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಒಬ್ಬ ಜ್ಞಾನಿ ಅಣ್ಣ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಮಂಡಲದ ಅಧ್ಯಕ್ಷರುಗಳು ಕೂಡ, ಮಂಡಲದ ಮಹಿಳಾ ಮೋರ್ಚಾದ ಮಂಡಲದ ಅಧ್ಯಕ್ಷರು ಕೂಡ ಈ Shivamogga ಗ್ರಾಮಾಂತರ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಕೂಡ ಈ ಪ್ರತಿಭಟನೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಮತ್ತು ಪದಾಧಿಕಾರಿಗಳು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇವೆ. ಹಾಗೆ ಕೂಡ Shivamogga ನಗರದ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಕೂಡ.
ಅವರ ಮೂಗಿನ ಕೆಳಗಡೆ ನಡೆದಿರುವಂತ ಕಾರ್ಯ ಇದು, ಅವ್ರ ಊರಿನಲ್ಲಿ ನಡೆದಿರುವಂತ ಘಟನೆ ಇದು. ಇದ್ರ ಬಗ್ಗೆ ಒಂದೇ ಒಂದು ಚಕಾರದ ಮಾತನ್ನು ಆಡೋದಿಲ್ಲ ಅಂತ ಹೇಳಿದ್ರೆ, ಅದನ್ನ ಖಂಡಿಸೋದಿಲ್ಲ ಅಂತ ಹೇಳಿದ್ರೆ, ಅವ್ರಿಗೆ ಬೇಕಾಗಿರುವಂತ ನ್ಯಾಯ ಕೊಡಿಸೋದಿಲ್ಲ ಅಂತ ಹೇಳಿದ್ರೆ ಈ ಮಂತ್ರಿಗಿರಿ ಯಾಕೆ ಇಟ್ಕೋಬೇಕು? ಅಥವಾ ನಿಮ್ಗೆ ಯಾರು ಈ ರೀತಿ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಏನಾದ್ರು ಆದೇಶ ಕೊಡ್ಬೇಕು ಅಂತ ಹೇಳಿದ್ರೆ ಏನಿದು? ಸರ್ಕಾರ ಏನ್ ಮಾಡೋದು ಸುಮ್ಮನೆ ಇರಬೇಕು ಅಂತ ನಿಮಗೆ ಯಾರು ಬಾಯಿ ಮುಚ್ಕೊಂಡಿರೋಕೆ ಹೇಳಿದಾರಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ? ಕೇಳ್ಬೇಕಲ್ಲ ನಾವು ಪ್ರಶ್ನೆ. ಹೆಣ್ಮಕ್ಳ ಬಗ್ಗೆ ನಿಮಗೆ ಗೌರವ ಇದೆ, ನೀವು ಮಂತ್ರಿಗಳಾಗಿದ್ದೀರಿ. ಮಂತ್ರಿಗಳಾಗಿ ಇದ್ದುಕೊಂಡು ಇವತ್ತಿನ ದಿವಸ ಅವ್ರಿಗೆ ಆಗಿರುವಂತ ಅಪಮಾನದ ಬಗ್ಗೆ ನೀವು ಯೋಚನೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ದೆಹಲಿಯಿಂದ ಒಂದು ತಂಡ ಬಂದಿದೆ ಇವತ್ತು, ದೆಹಲಿಯಿಂದ ಒಂದು ತಂಡ ಬಂದಿದೆ. ಏನು ಅಂತ ಹೇಳಿದ್ರೆ, ಈ ಘಟನೆ ಯಾಕೆ ನಡೀತು, ಹೇಗೆ ನಡೀತು, ಇದಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಸತ್ಯಶೋಧನಾ ತಂಡ ಬಂದಿದೆ ಇವತ್ತು. ದೆಹಲಿಯಿಂದ ಕಳಿಸ್ಕೊಟ್ಟಿದ್ದಾರೆ ನಮ್ಮ ನಾಯಕರುಗಳು. ಸೊ ಹಾಗಾಗಿ ಒಬ್ಬ ಮಹಿಳಾ ಮಂತ್ರಿಯಾಗಿ, ಬರೀ ಮಹಿಳಾ ಮಂತ್ರಿ ಅಲ್ಲ ನೀವು, ಮಹಿಳೆಯರಾಗಿ ಮಂತ್ರಿ ಅಷ್ಟೇ ಅಲ್ಲ, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಸಚಿವರಾಗಿದ್ದೀರಿ ನೀವು. ಹಾಗಾಗಿ ನಿಮ್ ಜವಾಬ್ದಾರಿ ಜಾಸ್ತಿ ಇದೆ ಇವತ್ತಿನ ದಿನ. ದುಡ್ಡು ಎರಡು ಮಾಡ್ಲಿಲ್ಲ ನೀವು ವಿಧಾನಸಭೆ ಒಳಗಡೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗುವಂತ ಸಂದರ್ಭದಲ್ಲಿ. ಹಾಗೆ ಈ ತರ ಪ್ರಶ್ನೆಗಳನ್ನ ನಾವು ಆರಂಭದ ಒಳಗಡೆ ಪ್ರಶ್ನೆ ಕೇಳಿದ್ವಿ, ಲ್ಯಾಂಡ್ ಆರ್ಡರ್ ಬಿದ್ದೋಗಿದೆ, ಹೆಣ್ಮಗಳ ಮೇಲೆ ಈ ರೀತಿಯ ಘಟನೆಗಳು ನಡೆದಿದೆ, ಅಪಮಾನ ನಡೆದಿದೆ, ನಾಗರಿಕ ಸಮಾಜ ತಲೆ ಎತ್ತದಂಗೆ ಆಗಿದೆ ಅಂತ ಹೇಳಿದ್ರೆ ನೀವು ಮಾತಾಡ್ಬೇಕಿತ್ತಲ್ವಾ? ಅಲ್ಲ, ಅದು ಫ್ಲೋರ್ ಅಲ್ಲಾರು ಖಂಡಿಸ್ಬೇಕಿತ್ತಲ್ವಾ ನೀವು? ಯಾರು ಪರ್ಮಿಷನ್ ಕೊಡ್ಲಿಲ್ವಾ ನಿಮಗೆ? ಅಥವಾ ನಿಮ್ಗೆ ಯಾರಾದ್ರೂ ಪರ್ಮಿಷನ್ ಬೇಕಾ? ಹೆಣ್ಮಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಅದು ಸಹಿಸ್ಕೊಳಕ್ಕಾಗಲ್ಲ ಅಂತ ಹೇಳುವಂತ ಒಂದು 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 ಪ್ರವೃತ್ತಿನೇ ಇಲ್ವಾ ನಿಮಗೆ? ಒಂದು ಸಂಸ್ಕಾರನೇ ಇಲ್ವಾ ನಿಮಗೆ? ಹಾಗಾಗಿ ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡಿದ್ದೇವೆ ನಾವು. ಆದ್ರೆ ಮಹಿಳೆಯರಿಗೆ ಆದಂತ ಅಪಮಾನವನ್ನು ನೀವು ಸಹಿಸ್ಕೊಳ್ತೀರಾ ಅಂತ ಹೇಳಿದ್ರೆ ಯಾವ ಸಮಾಜ, ಯಾವ ನಾಗರಿಕ ಸಮಾಜ ನಿಮಗೆ ಗೌರವ ಕೊಡುತ್ತೆ? ಯೋಚನೆ ಮಾಡಿ ನೀವು. ಹಾಗಾಗಿ ಗಂಭೀರವಾಗಿ ಒಂದು ಕಾರ್ಯವನ್ನ ಎಚ್ಚೆತ್ಕೊಂಡು ಈ ಕಾರ್ಯಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನ, ಅದನ್ನ ದಮನ ಮಾಡೋದಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನ ತಾವು ಮಾಡಬೇಕು ಅಂತ ಹೇಳಿ ಆಗ್ರಹವನ್ನು ಕೂಡ ಈ ಸಂದರ್ಭ ಮಾಡ್ತಾ, ಭ್ರಷ್ಟ ಕಾಂಗ್ರೆಸ್ ಅಷ್ಟೇ ಅಲ್ಲ ಇದು, ಭ್ರಷ್ಟ ಅಷ್ಟೇ ಅಲ್ಲ ಇದು, ನೀತಿ ಇಲ್ಲ, ಲಜ್ಜೆಗೆಟ್ಟ ಸರ್ಕಾರ ಇದು. ರೀತಿ ನೀತಿ ಇಲ್ಲದೆ ಇರುವಂತ ಲಜ್ಜೆಗೆಟ್ಟ ಸರ್ಕಾರ ಇವತ್ತು ನಮ್ಮ ರಾಜ್ಯ ಸರ್ಕಾರವಾಗಿದೆ. ಕಾಂಗ್ರೆಸ್ಸಿನ ನೇತೃತ್ವವನ್ನ ಧೂಳಿಪಟ ಮಾಡುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ ಅನ್ನುವಂತ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆ ಅಂತ ಹೇಳಿದ್ರೆ ಮಹಿಳೆಯರ ಸಂರಕ್ಷಣೆ, ಮಹಿಳೆಯರ ಗೌರವ ಸಂರಕ್ಷಣೆಗೋಸ್ಕರ ಅನ್ನುವಂತ ಮಾತನ್ನು ಈ ಸಂದರ್ಭ ಮತ್ತೊಮ್ಮೆ ಹೇಳಿ, ಯಾಕೆ ಕಾಂಗ್ರೆಸ್ ಬೇಡ ಅಂತ ಹೇಳಿದ್ರೆ ಮಹಿಳೆಯರಿಗೆ ರಕ್ಷಣೆ.
ಹೇಳ್ಬೇಕಾಗತ್ತೆ. ಒಬ್ಬ ಮಹಿಳೆಗೆ ವಿವಸ್ತ್ರಗೊಳಿಸಿ ಅವಳನ್ನ ಕಟ್ಟಿ ಹಾಕಿ, ಕಂಬಕ್ಕೆ ಕಟ್ಟಿ ಹಾಕಿ ಚೆನ್ನಾಗಿ ಹೊಡೆದಿದ್ದಾರೆ ಅಂತ ಅಂದಾಗ ಇದೊಂದು ಎಲ್ಲ ಮಹಿಳೆಯರು ತಲೆ ತಗ್ಗಿಸುವಂತಹ ಒಂದು ಅಮಾನವೀಯ ಕೃತ್ಯ ಇದು. ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಕೂಡ ನಾವು ಕಂಡಂಗೆ, ನಮ್ಮ ಹಿಂದಿನವರು ಕಂಡಂಗೆ ಕೂಡ ಈ ರೀತಿ ಕೆಟ್ಟದಾಗಿ ನಡೆಸ್ಕೊಂಡಂತಹ ಪರಿಸ್ಥಿತಿ ಏನು ನಮ್ಮ ಕರ್ನಾಟಕದಲ್ಲಿ ಯಾವ ಮಹಿಳೆಗೂ ಕೂಡ ಬಂದಿರಲಿಲ್ಲ. ಕೇಳಿದ್ವಿ ಮಹಾಭಾರತದಲ್ಲಿ ನಡೆದಿತ್ತು ಅಂತ ಹೇಳಿ, ಆದರೆ ಆವಾಗ ಶ್ರೀಕೃಷ್ಣ ಬಂದು ಸಹಾಯ ಮಾಡ್ದ ಅಂತ ಹೇಳ್ತಾರೆ ಹೊರತು, ಆದರೆ ಈಗ ಯಾರು ಬರ್ದಲೇ ಇದ್ರೂ ಕೂಡ ಅಲ್ಲಿನ ಒಂದು ಜನ ಏನಿದ್ದಾರೆ ಅವರಾದ್ರೂ ಕೃಷ್ಣನ ರೂಪದಲ್ಲಿ ಬಂದು ಆ ಮಹಿಳೆಗೆ ಸಹಾಯ ಮಾಡಬಹುದಾಗಿತ್ತು. ಏನು ವಿವಸ್ತ್ರಗೊಳಿಸಿದರೆ ಆ ಮಹಿಳೆಯನ್ನ.